ನೋಡಿ, ಸಬ್ಬಕ್ಕಿ ಸಂಡಿಗೆ ಕವರಲ್ಲಿ ಹಾಕ್ಬಿಟ್ಟು ಉದ್ದುದ್ದಕ್ಕೆ ಹಾಕೋಣ ಅಂತ ಟ್ರೈ ಮಾಡಿದೆ. ನಾನು ಸ್ವಲ್ಪ ಬಿಸಿ ಬಿಸಿ ಕವರ್ಗೆ ಹಾಕ್ಕೊಂಬಿಟ್ಟೆ. ಅದು ಕವರ್ನೂ ಸ್ವಲ್ಪ ದಪ್ಪ ಕಟ್ ಮಾಡಿದೆ, ಅದಕ್ಕೆ ಹೀಗಾಯ್ತು ನೋಡಿ. ಅದು ಚೆನ್ನಾಗಿದೆ. ಒಂದು ಲೋಟ ಸಬ್ಬಕ್ಕಿ ಹಾಕ್ಬಿಟ್ಟು ಮಿಕ್ಸಿಗೆ ಪುಡಿ ಮಾಡ್ಕೋಬೇಕು. ಒಂದು ಬೌಲ್ಗೆ ಹಾಕ್ಬಿಟ್ಟು ನೋಡಿ, ಸಣ್ಣ ಲೋಟಕ್ಕೆ ಎಷ್ಟೊಂದು ಆಗ್ತಾವೆ ಗೊತ್ತಾ. ಇದಕ್ಕೆ 4 ಲೋಟ ನೀರು ಹಾಕ್ತೀನಿ. ಚಿಲ್ಲಿ ಫ್ಲೇಕ್ಸು, ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನು ಎಳ್ಳು, ಹುರಿದಿರೋದಾದರೂ ಹಾಕಲಿ ಯಾವುದಾದ್ರೂ ಹಾಕಿ ಪರವಾಗಿಲ್ಲ. 4 ನೀರು ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಳ್ಳಿ. ಆಮೇಲೆ ಇನ್ನೊಂದು 2 ಹಾಕಿ ನೀರು. ಇವಾಗ ಉಂಡೆ ಇಲ್ದಿರ ಈ ಥರ ಕಲಿಸ್ಕೊಂಡು ಬಿಡಬೇಕು. ಮತ್ತು ಇನ್ನೊಂದು 2 ಲೋಟ, 6 ಲೋಟ ನೀರು ಇಡಿಸುತ್ತೆ ಟೋಟ್ಲು. ಸ್ಟವ್ ಮೇಲೆ ಇಟ್ಬಿಟ್ಟು ಈ ಥರ ಕಲಿಸ್ತಾನೇ ಇರಬೇಕು. ಇದು ನೋಡಿ ಗಂಜಿ ಥರ, ಮಾಮೂಲಿ ಗಂಜಿ ಸಂಡಿಗೆಗಿಂತ ಸ್ವಲ್ಪ ದಪ್ಪಕ್ಕಿರಬೇಕಿಟ್ಟು. ಇದಕ್ಕೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಂಬಿಟ್ಟು ಸ್ವಲ್ಪ ಬಿಟ್ಬಿಡಿ ತಣ್ಣಗಾಗೋಕೆ. ನಾನು ಬಿಸಿನೇ ಎತ್ಕೊಂಡು ಹೋಗ್ಬಿಟ್ಟೆ, ಅದಕ್ಕೆ ಸ್ವಲ್ಪ ಕಷ್ಟ ಆಯಿತು. ತಣ್ಣಗೆ ತುಂಬ ಒಂದು ಅರ್ಧ ಮುಕ್ಕಾಲು ತಣ್ಣಗಾಗಿಬಿಡಲಿ ಬಿಡಿ. ನಾನು ಇದು ಹಾಲಿನ ಕವರ್ ಒಂದು ತಗೊಂಡು ಲೋಟಕ್ಕೆ ಇಟ್ಬಿಟ್ಟು ಇದ್ರೊಳಗೆ ಹಾಕ್ಕೋತೀನಿ. ಇಟ್ಬಿಡೋಣ ಬೇಗ ಬೇಗ ಅಂಥೇಳಿ ನೋಡಿದೆ, ತುಂಬ ಬಿಸಿ ಇತ್ತು. ಆ ಕೈಯೇನೋ ಒಂಥರ ಇದಾಯಿತು ನೋಡಿ, ಇಷ್ಟು ಗಟ್ಟಿ ಆಗಿಬಿಡುತ್ತೆ. ಈ ಥರ ಹಾಕ್ಕೊಂಡು ಆಮೇಲೆ ಒಂದು ಕತ್ರಿ ತಗೊಂಡು ಹಿಂಗೆ ಕಟ್ ಮಾಡ್ಕೊಳ್ಳಿ. ಇದು ನೋಡಿ, ನಾನು ದಪ್ಪ ಇಟ್ಬಿಟ್ಟೆ, ಮತ್ತು ಹಿಂಗೆ ತಿರುಗ್ಸೋಕೆ ಕಷ್ಟ ಆಯಿತು, ಕವರು ಬಿಸಿ ಆಗೋಯ್ತು. ಈ ಥರ ಹಾಕ್ಕೊಳ್ಳಿ. ಹಿಂಗೇನು ಲೈನ್ ಲೈನ್ ಪೈಪ್ ಥರನೇ ಬರುತ್ತೆ. ತಣ್ಣಗಾದ್ಮೇಲೆ ನೀವು ಹಾಕಿದರೆ ಸಖತ್ತಾಗಿ ಬರುತ್ತೆ. ಮಾಡ್ಕೊಂಡು ನೋಡಿ. ನಾನೇನು ಇನ್ನೊಂದು ಸರ್ತಿ ಇಡೋಕೆ ಹೋಗಲಿಲ್ಲ. ತುಂಬಾ ರುಚಿಯಾಗಿರುತ್ತೆ, ಅರಳ್ಕೊಳ್ಳುತ್ತೆ ಹಂಗೇ. ಇದು ತೋರಿಸ್ತೀನಿ ರೀ. ಈ ಥರ ಎಲ್ಲನೂ ಇಟ್ಬಿಟ್ಟು ಒಂದೇ ದಿವಸ ಒಣಗೋಗುತ್ತೆ. ಮಾರನೇ ದಿವಸ ಈ ಬಟ್ಟೆ ಹಿಂಗೆ ಹಿಂದಕ್ಕೆ ಸರ್ಸ್ಕೊಂಡು ನೀರು ಚಿಮ್ಕಿಸಿದ್ರೆ ಆ ತೇವಕ್ಕೆ ಹಿಂಗೆ ಬಂದುಬಿಡುತ್ತೆ ಸಂಡಿಗೆ ಎಲ್ಲ. ಅದು ಐಡಿಯಾ ಇರುತ್ತೆ ಎಲ್ರಿಗೂ ಬಿಡಿ. ಈ ಕವರ್ ಆದರೆ ನಮ್ಮ ಮೇಲೇ ಹಿಂಗೆ ಅದೇ ಬಿಟ್ಕೊಂಡ್ಬಿಡುತ್ತೆ ಒಣಗಿದ್ರೆ. ಇದಾದರೆ ನಾವು ಹಿಂದ್ಗಡೆ ನೀರು ಚಿಮ್ಕಿಸಿ, ಮೊದಲು ಇಡ್ತಾಯಿದ್ರಲ್ಲ ಸೀರೆಗಳ ಮೇಲೆ ಇಟ್ಟು ನೀರು ಚಿಮ್ಕಿಸ್ಬಿಟ್ಟು ತೆಗಿತಾ ಇದ್ವಲ್ಲ, ಆ ಥರ ಮಾಡಬೇಕು. ಬಂದುಬಿಡುತ್ತೆ ಎಲ್ಲ ಈಸಿಯಾಗಿ. ಎಲ್ಲನೂ ಇಟ್ಕೊಂಬಿಟ್ಟು ಒಂದು ಸಂಜೆಗೇ ಒಣಗೋಗ್ಬಿಡ್ತು ನೋಡಿ. ಮಾರನೇ ದಿವಸ ಒಂದು ಸರ್ತಿ ಬಿಸಿಲಿಗೆ ಇಟ್ಬಿಟ್ರೆ ಒಣಗೋಯ್ತು ಎಲ್ಲ. ನಾವು ಹಾಕಿ ತಿಂದು ಕೂಡ ಆಗೋಯ್ತು, ಅಷ್ಟು ಚೆನ್ನಾಗಿತ್ತು ನೋಡಿ. ಎಲ್ಲ ಹಂಗಿಟ್ಟು ಸ್ವಲ್ಪ ಉಳಿದ್ರೆ ಸಣ್ಣ ಸಣ್ಣದು ಇಟ್ವಿ. ಇವಾಗ ಹಾಕ್ತೀನಿ ನೋಡಿ ಎಣ್ಣೆಗೆ ಹೆಂಗೆ ಎಷ್ಟು ಚೆನ್ನಾಗಿ. ಈ ಸಂಡಿಗೆ ಮಾಡುವಾಗ ಸ್ವಲ್ಪ ಸ್ವಲ್ಪ ಎಣ್ಣೆನೇ ಹಾಕ್ಕೊಳ್ಳಿ. ಸುಮ್ಮನೆ ಬೇಸಿಗೆಯಲ್ಲಿ ಕಾದಿರೋ ಎಣ್ಣೆ ತಿನ್ನೋದು ಬೇಡ. ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಖಾಲಿ ಮಾಡಿ ಲಾಸ್ಟಿಗೆ ಸ್ವಲ್ಪ ಸ್ವಲ್ಪ ಉಳಿದ್ರೆ ಒಗ್ಗರಣೆ ಹಾಕ್ಕೊಂಬಿಡ್ಬೋದು. ಸಾರಿಗೋ ಮಜ್ಜಿಗೆಗೋ ಒಗ್ಗರಣೆ ಹಾಕ್ಕೊಂಡ್ಬಿಡ್ಬೋದು, ಚೆನ್ನಾಗಿರುತ್ತೆ ನೋಡಿ. ಈ ಥರ ಮಾಡಿ ಕುರುಕುಮ್ ಕುರುಮ್ ಕುರುಮ್ ಅಂತ ಬಂದಿದೆ. ಆದರೆ ಲೈನ್ ಲೈನಾಗಿ ಕುರ್ಕುರೆ ಥರ ಮಾಡೋಣ ಅಂದ್ಕೊಂಡೆ, ಅದಾಗಿಲ್ಲ ಅಷ್ಟೆ. ಇನ್ನು ಮಿಕ್ಕಿದ್ದು ಉಳ್ದಿರೋದು ನೋಡಿ, ಆ ಥರ ಗಂಜಿ ಸಂಡಿಗೆ ಥರ ಇಟ್ಟೆ, ಚೆನ್ನಾಗಿತ್ತು ನೋಡಿ. ಪ್ರೆಸ್ ಮಾಡ್ತೀನಿ, ಎಷ್ಟು ಕ್ರಿಸ್ಪಿ ಆಗಿದೆ ಗೊತ್ತಾ, ಸಖತ್ ಚೆನ್ನಾಗಿದೆ. ಈಸಿಯಾಗಿ ಮಾಡ್ಕೊಬೋದು ನೋಡಿ. ಇದು ಇಷ್ಟಲ್ಲ, ಇನ್ನೂ ಇದೆ ಸಂಡಿಗೆ, ಎಲ್ಲ ಹಾಕಿಲ್ಲ ನಾನು. ಇಷ್ಟ ಆಯ್ತಾದರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಮಾಡ್ಕೊಳ್ಳಿ.